ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು, ಗಿಡ ಮರ ಬಳ್ಳಿ ಎಲೆ ಎಲ್ಲನೂ ಇದೆ. ಎಲ್ಲನೂ ಔಷಧಿಯುಕ್ತ ವಸ್ತುಗಳಾಗಿರ್ತವೆ. ಇವುಗಳನ್ನು ನಾವು ಉಪಯೋಗಿಸ್ಕೋಬೇಕು. ತಜ್ಞರು, ಹಿರಿಯರು, ವಿಜ್ಞಾನಿಗಳು ಇವರೆಲ್ಲರೂ ಕಂಡಿರ್ತಕ್ಕಂತಹ ಈ ವಸ್ತುಗಳಿಂದ ಯಾವ ಥರ ಸೇವನೆ ಮಾಡಬೇಕು ಅಂತ ತಿಳಿಸ್ತಾರೆ. ಅದನ್ನು ನಾವು ಫಾಲೋ ಮಾಡಿ ಆ ಥರ ಸೇವನೆ ಮಾಡೋದ್ರಿಂದ ನಮಗೆಷ್ಟೋ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ ಅತಿ ಹೆಚ್ಚು ಕೆಲಸ ಮಾಡೋದ್ರಿಂದ, ಅತಿ ಹೆಚ್ಚು ಓಡಾಡೋದ್ರಿಂದ ನಮ್ಮ ದೇಹದಲ್ಲಿ ಅನೇಕ ಅವಯವಗಳು ಸ್ವಲ್ಪ ಇನ್ಆಕ್ಟಿವ್ ಆಗ್ತದೆ. ಯಾವಾಗ ಇನ್ಆಕ್ಟಿವ್ ಆಗ್ತದೋ ಆಗ ಆ ಒಂದು ಯಾವುದೋ ಒಂದು ಅಂಗ ಅಥವಾ ಅವಯವಗಳು ಇನ್ಆಕ್ಟಿವ್ ಆದಾಗ ಅದಕ್ಕೆ ಆ ಪಾರ್ಟಿಗೆ ಸಂಬಂಧಪಟ್ಟ ಕಷ್ಟಗಳು ಬರ್ತವೆ. ಅದರಲ್ಲಿ ಒಂದಾದ ಸುಸ್ತು, ಏನು ಮಾಡಿದ್ರೂ ಸುಸ್ತು, ಏನು ತಿಂದರೂ ಸುಸ್ತು. ಆ ಥರ ಸುಸ್ತಿದ್ದಾಗ ಚೆನ್ನಾಗಿ ಹಣ್ಣಾಗಿರ್ತಕ್ಕಂತಹ ಸಪೋಟವನ್ನು ಈ ಒಟ್ಟು ಬಿಡಿಸ್ಬಿಟ್ಟು ಒಳಗಡೆ ಬೀಜ ತೆಗೆದು ಚೆನ್ನಾಗಿ ಕ್ರಷ್ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಂಡು 2 ಚಮಚ ತುಪ್ಪವನ್ನು ಹಾಕಿ ಮತ್ತೆ ಕ್ರಷ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಸೇವನೆ ಮಾಡ್ತಾ ಬಂದರೆ ಎಂತಹ ಸುಸ್ತಿರಲಿ ಅದನ್ನು ನಿವಾರಣೆ ಮಾಡೋ ಶಕ್ತಿ ಈ ತುಪ್ಪ ಮತ್ತು ಸಪೋಟಗಿದೆ. ಅದರಲ್ಲೂ ಆದಷ್ಟು ರಾಸಾಯನಿಕ ರಹಿತ ಇರಬೇಕು. ಈ ಬೆಳೆಯುವಾಗ ಅಥವಾ ಹಣ್ಣಾದ ಮೇಲೆ ಕೆಲವರು ರಾಸಾಯನಿಕ ಹೊಡಿತಾರೆ, ಸಿಂಪಡಣೆ ಮಾಡ್ತಾರೆ. ಅದರಿಂದ ಅದು ರಾಸಾಯನಿಕ ರಹಿತ ಆಗಿರಬೇಕು. ಇಂತಹ ಹಣ್ಣು ಹಂಪಲು ಸೇವನೆ ಮಾಡೋದ್ರಿಂದ ನಮಗೆ ಯಾವುದೇ ಕಾಯಿಲೆ ಕಸಾರ ಬರಲ್ಲ. ಬಂದರೂ ಸಹ ಅದನ್ನು ಓಡಿಸೋ ಶಕ್ತಿ ಈ ಒಂದು ವಸ್ತು ಇದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಮನೆ ಗೌರವ ಇದೆ. ನಮಸ್ಕಾರ ಸ್ನೇಹಿತರೆ.